ತಗೋಬಿಡು, ನಾನೇ ಕೊಡಿಸ್ತೀನಿ. ಆದ್ರೆ ಜಗಳ ಗಿಗ್ಳ ಮಾಡ್ಕೊಂಡಾಗ ವಾಪಸ್ ಕೊಡ್ಬೇಡ.
ಬೇಡ, ಅವಳು ಕೊಟ್ಟದು ಜಗಳ ಮಾಡಿ ತಕೊಡ್ತಾಳೆ, ಜಗಳ ಮಾಡಿದಾಗ ಈಸ್ಕೊಂಡ್ಬಿಡ್ತಾಳೆ. ಕೊಡೋದು ಬೇಡ ಬೇಡ, ಇಲ್ಲ ಅದಕ್ಕೆ ಅವಳು ನಾನೇ ತಕೊಡ್ತೀನಿ ಅಂತ ತಕೊಡ್ಬೇಡ.
ಅಮ್ಮ, ನಾನು ಯಾವತ್ತೂ ಕೇಳಿಲ್ಲ ಅಮ್ಮ. ನಮ್ಮಮ್ಮ ಅಂಗಡಿಲಿ ಬಂದು ಜಗಳ ಮಾಡ್ತಾ ಇರೋದು ನೋಡಿ. ಪಾರ್ಟಿ ವೇರು ಮತ್ತೆ ನನ್ನ ಬರ್ಡೇಗೆ ಮತ್ತೆ ಟ್ರಿಪ್ಪಿಗೆ ಎಲ್ಲ. ಚಳಿ ಟೈಮ್ ಅಲ್ವಾ ಇವಾಗ?
ನೀನು ಅಲ್ಲಿ ಇಡ್ಬೇಡ.
ನಮ್ಮಮ್ಮನೂ ನೆಂದೋಗೋರೆ, ನಾನು ನೆಂದೋಗ್ಬಿಟ್ಟಿದ್ದೀನಿ.
ನೆಂದಿಲ್ಲ ನಾನು, ಮಳೆ ಬಂದಿಲ್ಲ ನಿಜ, ಸೋನೆ ಮಳೆ.
ಸೋನೆ ನಮ್ಮಮ್ಮ ಇಲ್ಲಿಗೆ ಬಂದ ಮೇಲೆ ಮನೆಗೆ ಏನು ತಕ್ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್ 25 ಸಲ ಬಡ್ಕೊಂಡಿದ್ದೀನಿ. ಏನ್ರ ತಗೋ.
ವಾಶ್ರೂಮ್ಗೆ ಹೋಗಕ್ 5 ರೂಪಾಯಿ ಕೊಡ್ಲಿಲ್ಲ ಬೈದು, ಇನ್ನು ಅಲ್ಲೋಗಿ 100 ರೂಪಾಯಿಗೆ ತಕೊಂಡ್ಕೊಡ್ತಿಲ್ಲ, ಅದಕ್ಕೆ ಬೇಡ ಅಂದೆ ನಾನು.
ಯಪ್ಪ ದೇವ್ರೆ, ನಾನೇನ್ ಹೇಳು, ಚೇಂಜ್ ಹಿಡ್ಕೊಂಡಿಲ್ಲ ಅಂತ.
ಅವೆಲ್ಲ ತಗೊಂಡೋಗಲ್ಲ, ಬೇಕಾದ್ರೆ ಕರ್ಕೊಂಡು ಹೋಗಿದ್ದೀರಾ ಜೊತೆಲಿ ಬರ್ತೀನಿ ಅಷ್ಟೇ, ನಾನೇ ತಗೊಂಡೋಗ್ಬೇಕು.
ಕಳ್ದೋದ್ರೆ ಏನ್ ಮಾಡ್ತೀಯ?
ಕಳ್ದೋದ್ರೆ ನಾನು ಯಾರನ್ನಾರು ಬೇಡ್ಕೊಂಡು ಅವ್ರ ಮನೆಗೆ ಬರ್ತೀನಿ, ಬೇಡ ಮನೆಗೆ ಬರ್ತೀನಿ.
ಫೋನ್ ನಂಬರು ಗೊತ್ತಿಲ್ಲ ನಿಂಗೆ ಒಬ್ರದುನು. ಯಾವ ಚೆನ್ನಾಗೈತೆ, ಯಾವ ಚೆನ್ನಾಗೈತೆ?
ನಾನು ಗತಿ ಇಲ್ಲದೆ ಇರೋ ಕುತ್ಕೊಂಡಿದ್ದೀನಿ.
ಏನ್ ಕಲರ್ ಕಾಣಿಸ್ತಿದೆ ಇದೇ ಕಲರ್ ಅಲ್ಲಿ ತಗೊಂಡಿರೋದು. ಎಲ್ರ ಮನೇಲಿ ಹಿಂಗೇನಾ? ಒಬ್ರಿಗೆ ತಂದಿಲ್ಲ ಅಂದ್ರೆ ಒಬ್ರು ಬೈತಾರ.
ಹ್ಞೂ ಮತ್ತೆ ಇದು ಗಂಡ್ಮಕ್ಳು ವಾಸನೆ ಬರ್ತೈತೆ,
ಏ ತೋರ್ಸ್ಬೇಡ ನನ್ನ ಆಫೀಸ್.
ಅವಳಿಗೆ ಚೆನ್ನಾಗಿ ಕಾಣ್ತದೆ ಬಿಡು, ಅವಳೇ ಹಾಕೊಂಡು.
ಆಮೇಲೆ
ಚೆನ್ನಾಗಿಲ್ಲ. ಏನದು?
ಇವಾಗ ನೋಡಿ, ಇದನ್ನ ಓಪನ್ ಮಾಡಿದ ತಕ್ಷಣ ಎಲ್ಲೆಲ್ಲಿಂದನೋ ಏನೇನೋ ಸೌಂಡ್ ಬರುತ್ತೆ.
ಮನೇಲೇ ಐತೆ, ಅದನ್ ಬೇರೆ ತಗೋಬೇಕಿತ್ತು ಇವಳು.
ಅದು ಬಿಲ್ಡಪ್ಗೆ ನಾನು ತಗೊಂಡಿದ್ದೀನಿ ಅಂತ.
ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ vlog ನ ನಾನು shopping ಗೆ ಅಂತ ಬಂದಿದ್ದೀವಿ. ಇಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು, ನಮ್ಮಮ್ಮ, ನನ್ನ ತಂಗಿ 3 ಜನನೂ ಬಂದಿದ್ವಿ. ತುಂಬ ದಿನಗಳ ನಂತರ ನನಗೋಸ್ಕರ ನಾನು shopping ಗೆ ಅಂತ ಬಂದಿದ್ದೀನಿ. ಯಾಕಂದರೆ ಆಫೀಸ್ ಇವೆಂಟ್ ಇತ್ತು, ಸೊ ಅದಕ್ಕೇ ಡ್ರೆಸ್ ತಗೊಳ್ಳೋಣ ಅಂತ ಒಂದು ಸ್ವಲ್ಪ ಆನ್ಲೈನಲ್ಲೂ ನೋಡಿದೆ, ಬಟ್ ನಂಗೆ ಯಾವುದೂ ಇಷ್ಟ ಆಗಲಿಲ್ಲ. ಅದಕ್ಕೆ ಆಫ್ಲೈನ್ ನೋಡೋಣ ಅಂತ ಬಂದಿದ್ದೀನಿ. ವೈಟ್ ಮೇಲೆ ಕಣ್ಣೋಗುತ್ತೆ ಗೈಸ್, ಎಲ್ಲೋದ್ರೂ ವೈಟ್ ಒಂಥರ ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ? ಅದಕ್ಕೇ ನಮ್ಮಮ್ಮ ಬೇರೆ ಕಲರ್ಸೇ ಕಾಣಿಸಲ್ವಾ ನಿನಗೆ ಅಂತ ಹೇಳ್ತಾ ಇದ್ರು. ನಾವು ರೆಗ್ಯುಲರಾಗಿ ಅಂಗಡಿಗೆ ಹೋಗ್ತಿದ್ವಲ್ಲ, ಅಲ್ಲಿ ಹೋಗ್ಲಿಲ್ಲ ಈ ಸಲ. ಫಸ್ಟು ಬೇರೆ ಅಂಗಡಿಗೆ ಬಂದ್ವಿ, ನೋಡೋಣ ಬೇರೆ ಕಡೆ ಹೇಗಿರುತ್ತೆ, ಏನು ಬೇರೆ ಥರ ಪ್ಯಾಟ್ರನ್ ಎಲ್ಲ ಸಿಗುತ್ತಾ ಅಂತ ನೋಡೋಣ ಅಂತ ಬಂದ್ವಿ. ಇಲ್ಲಿ ನನಗೆ ಕೆಲವೊಂದು ಇಷ್ಟ ಆಯಿತು. ಇವಾಗ ಪ್ರೆಸೆಂಟ್ ಟ್ರೆಂಡಲ್ಲಿ ಏನಿದೆ ಅದೆಲ್ಲ ಕಮ್ಮಿ ಇದ್ದಿದ್ದು. ನನಗೆ ಒಂದೆರಡು ಡ್ರೆಸ್ ಇಷ್ಟ ಆಯಿತು. ಈ ಸಲ ನಾನು ಶಾರ್ಟ್ ಡ್ರೆಸ್ಸಲ್ಲಿ ನೋಡ್ತಾ ಇದ್ದೆ, ಲಾಂಗ್ ಡ್ರೆಸ್ ಬೇಡ ಅಂದ್ಕೊಂಡು. Because every time ನಾನು ವೇರ್ ಮಾಡಿದಾಗ ತೊಗೊಂಡಾಗೆಲ್ಲ ಲಾಂಗ್ ಡ್ರೆಸ್ಸಲ್ಲೇ ತೊಗೊಬಿಟ್ಟಿದ್ದೀನಿ. ಈ ಮಳೆ ಟೈಮಲ್ಲಿ ಎತ್ಕೊಂಡು ತಿರ್ಗಾಡೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಸೊ ಅದಕ್ಕೇ ಶಾರ್ಟ್ ಡ್ರೆಸ್ಸಲ್ಲಿ ನೋಡ್ತಾ ಇದ್ದೆ ಆ್ಯಂಡ್ ಕೋಆರ್ ಸೆಟ್ ಎಲ್ಲ ನೋಡ್ತಾ ಇದ್ದೆ. ಮತ್ತು ಇದು ಏನದು ಬೇರೆ ಬೇರೆ ಯಾವುದೇದೋ ತೋರಿಸ್ತಾ ಇದ್ರು, ಬಟ್ ಅದೆಲ್ಲ ಹಳೇದಾಯಿತು ಅಂದ್ಬಿಟ್ಟು ನಾನು ನೋಡೋಕೆ ಹೋಗಲಿಲ್ಲ ಅಷ್ಟೊಂದು.
ನಾನು ಯಾವ್ದು ತೊಗೊಂಡಿದ್ದೀನಿ ಏನು ಅಂತ ಕೊನೆ ತನಕ ವೀಡಿಯೋದಲ್ಲಿ ನೋಡಿ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ, ನಿಮಗೆ ಗೊತ್ತಾಗತ್ತೆ. ಆ್ಯಂಡ್ ಇಲ್ಲಿ ಒಂದು ಎರಡು ಡ್ರೆಸ್ ತೊಗೊಂಡೆ. ಇನ್ನೊಂದು ಏನಂದರೆ ಟ್ರಯಲ್ ರೂಮ್ ಇರಲ್ಲ ಈ ಕಾಂಪ್ಲೆಕ್ಸಲ್ಲಿ, ಮನೆಗೆ ಹೋಗಿನೇ ನಾವು ನೋಡ್ಕೋಬೇಕಾಗತ್ತೆ. ಇಷ್ಟ ಆಗಲಿಲ್ಲ ಅಂದರೆ ನಮಗೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ, ಅದಕ್ಕೆಲ್ಲ ಏನು ಪ್ರಾಬ್ಲಮ್ ಇರಲ್ಲ. ಸೊ ಇಲ್ಲಿ ಒಂದೆರಡು ಡ್ರೆಸ್ ತೊಗೊಂಡು ಪಾರ್ಟಿ ವೇರ್ಗೆ ನಾನು ರೆಗ್ಯುಲರಾಗಿ ತೊಗೋತಿದ್ವಲ್ಲ ಆ ಅಂಗಡಿಗೆ ಇವಾಗ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ತುಂಬ ಸ್ಟಾಕ್ಸ್ಗಳನ್ನ ತರಿಸಿದ್ರು, ತುಂಬ ಪಾರ್ಟಿ ವೇರ್ ಡ್ರೆಸ್ಸಸ್ ಎಲ್ಲ ಇತ್ತು. ಸೊ ಇಲ್ಲೂ ಕೂಡ ನನಗೊಂದು ಇಷ್ಟ ಆಯಿತು, ಒಂದು ತೊಗೊಂಡಿದ್ದೀನಿ. ಟೋಟಲ್ 3 ಡ್ರೆಸ್ ಬೈ ಮಾಡಿದೆ. ಸೊ ನನಗೆ ಶಾಕ್ ಆಯಿತು. ನೋಡಿ ಕೊನೆ ತನಕ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ.
ಅವ್ರಿಗೆ ಅದೇ ಆ ಪ್ಯಾಂಟ್ ಟಾಪ್ ಕೊಡ್ಸಿ ಚೆನ್ನಾಗಿರೋದು.
ತಗೋಬಿಡು, ನಾನೇ ಕೊಡಿಸ್ತೀನಿ. ಆದ್ರೆ ಜಗಳ ಗಿಗ್ಳ ಮಾಡ್ಕೊಂಡಾಗ ವಾಪಸ್ ಕೊಡ್ಬೇಡ.
ಬೇಡ, ಅವಳು ಕೊಡ್ಸೋದು ಜಗಳ ಮಾಡಿ ತಕ್ಕೊಡ್ತಾಳೆ, ಜಗಳ ಮಾಡಿದಾಗ ಈಸ್ಕೊಂಡ್ಬಿಡ್ತಾಳೆ.
ನಾನ್ ಈಸ್ಕೊಳಲ್ಲ, ಅದು ಇವಳೆ.
ಅದಕ್ಕೆ ನನ್ ಟಾಪ್ ಹಾಕೊಂಡಿದ್ದೆ, ನಾನ್ ತಕ್ಕೊಟ್ಟೆ ಅಂತಾಳಲ್ವಾ, ಅವಾಗ ಕೊಟ್ಬಿಡ್ತಾಳೆ ಅವಳು.
ಚಿನ್ನು ನೀನ್ ತಗೋ, ನಾನಂತೂ ಕೇಳಲ್ಲ.
ಅದಕ್ಕೆ ಬೇಡ ಬೇಡ ಬೇಡ, ಇನ್ನು ನಾನೇ ತಗೊಳಪ್ಪ.
ತಗೊಂಡು ಆಮೇಲೆ ಏನಾರ ನನ್ನ ಹತ್ರ ಜಗಳ ಮಾಡ್ದಾಗ ವಾಪಸ್ ಕೊಡೋದಾಗ್ಲಿ ಹಂಗೆಲ್ಲ ಮಾಡ್ಬೇಡ ಅಷ್ಟೇ.
ಬೇಡ, ಹಂಗ್ ಕೇಳೋದು ಬೇಡ, ನೀನು ಅವಳು ಕೊಡೋದು ಬೇಡ, ಬೇಡ ಇಲ್ಲ, ಅದಕ್ಕೆ ಅವಳು ನಾನೇ ತಕೊಡ್ತೀನಿ, ನೀನ್ ತಕೊಡ್ಬೇಡ.
ಅಮ್ಮ ನಾನು ಯಾವತ್ತೂ ಕೇಳಿಲ್ಲ ಅಮ್ಮ. ನಮ್ಮಮ್ಮ ಅಂಗಡಿಲಿ ಬಂದು ಜಗಳ ಮಾಡ್ತಾ ಇರೋದು ನೋಡಿ. ಅಂಕಲ್ ನನ್ಗೆ ಒಂದು ಎಷ್ಟು ತಿಂಗಳಾಯ್ತು ಈ ಪ್ಯಾಂಟ್ ತಗೊಂಡು?
ಆಯ್ತು, 4 ತಿಂಗಳಾಯ್ತು.
ಆಗಿದೆ. ಹಾ
ಆಯ್ತು,
ನನ್ನ ಅಂಗಡಿಗೆ ಬಂದ್ಬಿಟ್ಟು ಆ ಕಲರ್ 4 ತಿಂಗಳಾಗೈತೆ.
ಹೌದಾ, ತಗೊಂಡು ತುಂಬಾ ದಿನ ಆಗೈತೆ, ಹಾಕೇ ಇಲ್ಲ.
ಅದು ಓಪನ್ ಓಪನ್ ಹಾಕೊಳ್ಳೋದು
ಹಾ, ಈ ತರ ಪ್ಯಾಂಟ್, ಈ ತರ ಟಾಪ್.
ಎಲ್ಲ ಹಂಗೆ ಇರೋದು.
ಇಲ್ಲ, ಮಾಡಲ್ ಬೇರೆ ಬೇರೆ ಅಷ್ಟೇ.
ಅಲ್ಲ, ಈ ಪ್ಯಾಂಟಿಗೆ ಮ್ಯಾಚ್ ಆಗಲ್ಲ ಅನ್ಸುತ್ತೆ.
ಹಾಂ, ಮ್ಯಾಚಿಂಗೇ ಕೊಡ್ತಾ ಇರೋದಮ್ಮ ನಾನು.
ಮ್ಯಾಚಿಂಗೇನೆ, ಬಟ್ ಇದ್ ಮಾಡ್ಬೇಕಾ, ಇನ್ಸರ್ಟ್ ಮಾಡ್ಬೇಕಾ ಏನು?
ಏನಿಲ್ಲ, ಓಪನ್ನು
ಇನ್ಸೆಟ್ ಅಲ್ಲ, ಅದು ಓಪನ್ನು.
ಓಪನ್ ಇದೆಯಾ?
ಟಾಪ್ ಇರುತ್ತಲ್ಲ.
ಇದು ಓಪನ್ನೇ ಮಾಡ್ಬೇಕು.
ಓಕೆ, ಇದು ಓಪನ್ ಇದೆ. ಸರಿ ಸರಿ ಸರಿ.
ಜಿಪ್ಪು
ಓ ಇದು ಬರೀ ಜಾಕೆಟ್ ಅಷ್ಟೆ.
ವೈಟ್ ಮೇಲೆ ಹೋಗ್ಬೇಕು, ಇಲ್ಲ ಬ್ಲ್ಯಾಕ್ ಮೇಲೆ ಹೋಗ್ಬೇಕು, ಬೇರೆಲ್ಲ ಆಗಲ್ಲ. ಡಿಫ್ರೆಂಟ್ ಆಗಿ ಹಾಕಂದ್ರೆ
ಬೇರೆ ತೋರಿಸಿ.
ಚೆನ್ನಾಗಿತ್ತು.
ಆ ಥರ ಐತೆ.
ವೈಟು ಬ್ಲ್ಯಾಕಲ್ಲೇ ಇಲ್ಲ ಗ್ರೇ ಅಲ್ಲೇ ಹೋಗ್ಬೇಕು ನೀವು, ಬೇರೆದಕ್ಕೆ ಆಗಲ್ಲ ಆಪ್ಷನ್.
ಅದು ಈ ಕ್ಲಾತ್ಗಳಲ್ಲೇ ಬೇರೆ ತೋರಿಸು.
ನಂದು ಪಾರ್ಟಿ ವೇರು ಮತ್ತೆ ನನ್ನ ಬರ್ಡೇಗೆ ಮತ್ತೆ ಟ್ರಿಪ್ಪಿಗೆ ಎಲ್ಲ ತಗೊಬಿಟ್ಟಿದ್ದೀನಿ.
ನಾನು
ಒಂದು 3 ಜೊತೆ 4 ಜೊತೆ ತಗೊಬಿಟ್ಟೆ, ಒಂದು ಜೊತೆಗೆ ಅಂತ ಬಂದಿದ್ದು. ನೋಡೋಣ ಅದು.
ಇಲ್ಲ, ಈ ಕಲರ್ ಹಾಕಂದ್ರೆ ಆಗಲ್ಲ.
ಇವಾಗ ಇಲ್ಲಿ ತಗೊಂಡು ಅದಕ್ಕೆ ಮ್ಯಾಚಿಂಗು ನಾನು ಪಾರ್ಟಿ ವೇರ್ ತೊಗೊಂಡಿದ್ದೀನಲ್ಲ, ನನ್ನ ಪಾರ್ಟಿ ವೇರ್ ಆಫೀಸ್ ಈವೆಂಟ್ ಇದೆಯಲ್ಲ ಅವತ್ತು ತೋರಿಸ್ತೇನೆ, ನೋಡೋಣ.
ಚೆನ್ನಾಗಿ ಕಾಣ್ತದೆ.
ಅದಕ್ಕೆ ಇವಾಗ ಶೂಸು, ಇಯರಿಂಗ್ಸ್ ಎಲ್ಲ ತಗೋಬೇಕು, ಸ್ಲಿಪ್ಪರ್ಸ್.
ಇಲ್ಲ, ಕ್ರಾಪ್ ಟಾಪ್ ತರ ಜಾಸ್ತಿ.
ಆಲ್ಮೋಸ್ಟ್ ನಮ್ಮದು shopping ಮುಗೀತಾ ಬಂತು, ಇನ್ನು ಸ್ವಲ್ಪ ಪೆಂಡಿಂಗ್ ಇದೆ.
ಕ್ರಾಪ್ ಟಾಪ್ ಹಾಕ್ತೀನಿ ಇದು ಹಾಕೊಂಡು ಸೂಪರ್ ಕಾಂಬಿನೇಷನ್, ಏನು ಮಾಡಂಗೇ ಇಲ್ಲ. ಸೂಪರಾಗಿ ಕಾಣುತ್ತೆ, ಸೂಪರಾಗಿ ಕಾಣುತ್ತೆ ಇದು ಮೇಲೆ.
ಕರೆಕ್ಟು ಮ್ಯಾಚ್ ಆಗುತ್ತೆ.
ಬ್ಲ್ಯಾಕ್ ಇಲ್ಲ, ಕೊಟ್ಬಿಟ್ಟಿದ್ದೀನಿ.
ಹಾಂ,
ಬ್ಲ್ಯಾಕ್ ಇಲ್ವಾ?
ಬ್ಲ್ಯಾಕ್ ಕೊಟ್ಬಿಟ್ಟು ಬೆಳಗ್ಗೆ ಕೊಟ್ಟೆ.
ಬ್ಲ್ಯಾಕ್ ಇನ್ನು ವೈಟು ಮ್ಯಾಚ್ ಆಗುತ್ತೆ.
ಇದು ಚೆನ್ನಾಗೈತೆ, ಬ್ಲ್ಯಾಕ್ಗಿಂತ ವೈಟೇ ಚೆನ್ನಾಗಿ ಕಾಣ್ತೈತೆ ನೋಡೋದಕ್ಕೆ.
ಹೌದು, ಇದು ಓಕೆನೆ ತಗೋ, ಚೆನ್ನಾಗೈತೆ,
ಹ್ಮ್.
ಪರ್ಫೆಕ್ಟ್. ಬಟ್ಟೆ shopping ಎಲ್ಲ ಮುಗೀತು ನನಗೂ ಮತ್ತೆ ನನ್ನ ತಂಗಿಗೆ. ಇವಾಗ ಅದಕ್ಕೆ ಬೇಕಾಗಿರೋ ಮ್ಯಾಚಿಂಗ್ ನೋಡೋಣ ಅಂತ ಬಂದಿದ್ದೀನಿ. ಇಯರಿಂಗ್ಸು, ಸ್ಲಿಪ್ಪರ್ಸು ಮತ್ತೆ ಬ್ಯಾಗ್ ಎಲ್ಲ ನೋಡೋಣ ಅಂತ. ನನಗೆ ಇಯರಿಂಗ್ಸ್ ಏನೋ ಬೇಡ ಅಂತ ಅನ್ನಿಸ್ತು, ನನ್ನ ಹತ್ರ ಆಲ್ರೆಡಿ ಇದೆ ಅಂತ. ಇಲ್ಲೇನೆ ಬ್ಯಾಗು ಮತ್ತೆ ಸ್ಲಿಪ್ಪರ್ ಒಂದೇ ಕಡೆ ಸಿಗುತ್ತೆ. ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿತ್ತು. ನಾನು ಹಂಗೆ ಹೋಗ್ಬೇಕಾದ್ರೆ ರೋಡಲ್ಲೇ ನೋಡ್ಕೊಂಡು ಹೋಗ್ತಾ ಇದ್ದೆ ಯಾವಾಗ್ಲೂ, ಒಳಗಡೆನೆ ಬರ್ತಿರ್ಲಿಲ್ಲ. ಇವಾಗ ಬಂದು ನೋಡಿದೆ, ತುಂಬಾ ಚೆನ್ನಾಗಿದೆ ಕಲೆಕ್ಷನ್ಸ್. ಇಲ್ಲಿ ನಾನು ತಗೊಂಡಿದ್ದು ಎಲ್ಲದಕ್ಕೂ ಮ್ಯಾಚ್ ಆಗೋ ಥರ ಬೇಕನ್ಬಿಟ್ಟು ಬ್ಲ್ಯಾಕ್ ಕಲರ್ ಒಂದು ಬ್ಯಾಗ್ ತಗೊಂಡೆ ಆ್ಯಂಡ್ ಬ್ಲ್ಯಾಕ್ ಕಲರ್ ಸ್ಲಿಪ್ಪರ್ ತಗೊಂಡೆ. ಮತ್ತೆ ಒಂದು ಎಲ್ಲಾದ್ರೂ ಔಟ್ಸೈಡ್ ಹೋಗ್ಬೇಕಾದ್ರೆ ಬಟ್ಟೆ, ಏನಾರ ಒಂದು ಸಣ್ಣ ಪುಟ್ಟ ಬಟ್ಟೆ ಒಂದ್ ಎರಡು ಮೂರು ಜೊತೆ ಇಟ್ಕೊಂಡು ಹೋಗೋಕ್ಕೆ ಆ ಥರ ಟ್ರಿಪ್ ಗಿಪ್ ಹೋದ್ರೆ ಅದಕ್ಕೊಂದು ಬ್ಯಾಗ್ ತಗೊಂಡೆ. ಸೊ ಟೋಟಲಿ ಮೂರೇನೋ ತಗೊಂಡಿದ್ದೀನಿ. ಕೆಲವೊಂದು ಶೂಟ್ ಮಾಡಿದ್ದೀನಿ ವಿಡಿಯೋಸ್ನ, ಕೆಲವೊಂದು ಶೂಟ್ ಮಾಡ್ಕೊಂಡಿಲ್ಲ. ಮನೆಗೆ ಹೋದ್ಮೇಲೆ ನಾನು ಏನೇನು ತಗೊಂಡೆ ಏನೇನು ಬಿಟ್ಟೆ ಅನ್ನೋದನ್ನ ತೋರಿಸ್ತೀನಿ. ಆ್ಯಂಡ್ ಏನಂದರೆ ಹೆಣ್ಮಕ್ಳಿಗೆ ಈ ಥರನೇ ಏನಾದರೂ ಒಂದು ತಗೊಳ್ಳೋಣ ಅಂತ ಬಂದಿದ್ವಿ, ನೋಡಿದೆಲ್ಲ ತಗೋಬೇಕಂತ ಆಸೆ ಆಗ್ಬಿಡುತ್ತೆ. ನನಗೂ ಇವಾಗ ಅದೇ ಆಗ್ತಾ ಇರೋದು. ಏನೋ ಒಂದು ನೋಡ್ತಾ ಇದ್ದೀನಿ, ಬಟ್ ನೋಡಿದೆಲ್ಲ ತಗೋತಾ ಇದ್ದೀನಿ. ಇವಾಗ ಸದ್ಯಕ್ಕೆ ನನಗೆ ಬೇಡದೇ ಇರೋದನ್ನೆಲ್ಲನೂ shopping ಮಾಡ್ತಾ ಇದ್ದೀನಿ. ಅದೇನಾಗುತ್ತೆ ಅನ್ನೋದು ನನಗೂ ಐಡಿಯಾ ಇಲ್ಲ, ಏನೇನು ತಗೋತಾ ಇದ್ದೀನಿ ಅಂತ ನನಗೂ ಗೊತ್ತಾಗ್ತಿಲ್ಲ. ಸೊ ಮನೆಗೆ ಹೋದ್ಮೇಲೆ ನಾನು ಫುಲ್ ವಿಡಿಯೋ ಮಾಡ್ತೀನಿ ಏನೇನು ತಗೊಂಡಿದ್ದೀನಿ ಅಂತ. ನೀವು ಅಲ್ಲಿ ತನಕ ವೆಯ್ಟ್ ಮಾಡಿ ಆ್ಯಂಡ್ ವಿಡಿಯೋ ನೋಡಿ.
ಆ ಡ್ರೆಸ್ಸಿಗೆ ಮ್ಯಾಚ್ ಆಗೋ ಥರ ಯಾವ್ದು ಯಾವ ಎರಡರಲ್ಲಿ ಎರಡಕ್ಕೂ ಮ್ಯಾಚ್ ಆಗೋ ಥರ. ಪಾರ್ಟಿ ವೇರ್ ಅದು ತಗೊಂಡಿದ್ದೀನಲ್ಲ, ಅದೇ ಸಾಕು. ಅದು ಪಾರ್ಟಿ ವೇರ್.
ನೀವು ಹಾಕ್ತೀರ, ಪರವಾಗಿಲ್ಲ.
ಏ ಇಲ್ಲ, ಅಯ್ಯೋ ಕಾಯಿಸ್ಬೇಕು ನಾನು ಹಂಗೆ ಕಾಯಿಸ್ಬೇಕು.
ಅಲ್ಲಮ್ಮ.
ಅಂಕಲ್ ಇದು ನೋಡಿ, ಎಷ್ಟು ಇದು? ಅಯ್ಯೋ, ಕಮ್ಮಿ ಮಾಡ್ಕೊಡಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡಿದಷ್ಟೇನೆ. ನಮ್ಮಮ್ಮ ನನ್ನ ತಂಗಿ ಮಧ್ಯಾಹ್ನ ಊಟ ಮಾಡಿದ್ರು. ನಾವು ಮಧ್ಯಾಹ್ನ ಅಲ್ವಾ ಮನೆ ಬಿಟ್ಟಿದ್ದು. ಇವಾಗ ನನಗೂ ಸುತ್ತಿ ಸುತ್ತಿ ಕಾಲೆಲ್ಲ ನೋವತ್ಕೊಬಿಟ್ಟಿತ್ತು. ಸೊ ನೆಕ್ಸ್ಟ್ ಏನಾದರೂ shopping ಮಾಡಬೇಕು, ಸುತ್ತಬೇಕು ಅಂದರೆ ಸ್ವಲ್ಪ ಎನರ್ಜಿ ಬೇಕು ಅಂದ್ಬಿಟ್ಟು ಕಬ್ಬಿನ ಹಾಲು ಕುಡಿಯೋಣ ಅಂತ ಬಂದಿದ್ದೀವಿ. ಸ್ವೆಟರ್ shopping ಇವಾಗ ಎಲ್ಲ ಮುಗೀತು. ಅಲ್ಲಿ ಸ್ಲಿಪ್ಪರ್ ಇದೆ, ಮನೆಗೆ ಹೋದ್ಮೇಲೆ ತೋರಿಸ್ತೀನಿ. ಚಳಿ ಟೈಮ್ ಅಲ್ವಾ ಇವಾಗ?
ಉಲ್ಲನ್ ತರ
ಉಲ್ಲನ್ ಟೈಪಲ್ಲಿ ತೋರಿಸಿ.
ಉಲ್ಲನ್ ತರ ತೋರ್ಸು.
ಅಲ್ಲ, ಉಲ್ಲನ್ದು ನೋಡು, ಅಲ್ಲಿ ಆ ಥರ ಇದೆ.
ಚೆನ್ನಾಗಿರುತ್ತೆ.
ಬೆಚ್ಚಗಾಗತ್ತಾ?
ಬೆಚ್ಚಗಾಗಲ್ಲ ಇದು, ಬೆಚ್ಚಗಾಗಲ್ಲ. ಕೋಲ್ಡ್ ಬರುತ್ತೆ, ಕೋಲ್ಡ್ ಬರುತ್ತೆ. ಅಂದ್ರೆ ಸ್ವಲ್ಪ ಬೆಚ್ಚಗಾಗುವಂತದ್ ಬೇಕು.
ಗೈಸ್, ಇವಾಗ shopping ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಹೆವಿ ಮಳೆ ಫುಲ್ಲು ಜೋರಾಗಿ ಬರ್ತಿದೆ. ಆ್ಯಂಡ್ ಅಲ್ಲಿದೆ ನೋಡಿ, ಎಲ್ಲ ತೋರಿಸ್ತೀನಿ ಆಮೇಲೆ.
ನೀನ್ ಕನ್ನಡಕ ಸರಿಯಾಗಿ ದಬಾಕಂಡ್ರೆ ಅದಕ್ಕೆ ಬೇಡ, ಇದ್ ಮಾಡ್ಬೇಡ.
ಏನಾಗಿಲ್ಲ.
ಅಲ್ಲಿ ಇಡ್ಬೇಡ ಕಣೆ, ಅಲ್ಲಿಗಿಡೆ ಟಿವಿ ಮೇಕಿಡೆ ಎಲ್ಲ ನಮ್ ಬೇಡ ಬೇಡ, ನೀನು ಅಲ್ಲಿ ಇಡ್ಬೇಡ.
ನಮ್ಮಮ್ಮ ಎಲ್ಲಿಗಮ್ಮ? ಇಲ್ಲಿ ಇರೋದು ಬಿಡಮ್ಮ. ನಮ್ಮಮ್ಮನೂ ನೆಂದೋಗೋರೆ, ನಾನು ನೆಂದೋಗ್ಬಿಟ್ಟಿದ್ದೀನಿ.
ನೆಂದಿಲ್ಲ ನಾನು, ಮಳೆ ಬಂದಿಲ್ಲ ನಿಜ, ಸೋನೆ ಮಳೆ ನೆಂದಿಲ್ಲ.
ಸೋನೆ ಮಳೆ ಅಂದ್ರೆ ಜೋರಾಗಿ ಆಗ್ತಿತ್ತು, ಅಷ್ಟ್ರಲ್ಲಿ ಮನೆಗೆ ಬಂದು ಸೇರ್ಕೊಂಡ್ವಿ. ಅಲ್ಲೆಲ್ಲ ಇದೆ, ಆಮೇಲೆ ತೋರಿಸ್ತೀನಿ. ಹೋಗಿ ಫ್ರೆಶ್ ಅಪ್ ಆಗಿ ಬರ್ತೀನಿ. ಪಾಪ ಈ ಹುಡುಗಿ ಕಾಯ್ಕೊಂಡು ಕೂತಿತ್ತು ನಮ್ಮಿಂದ ಗೈಸ್. ಡೋರಲ್ಲಿ ನಾವು ಬೀಗದ್ಕಿನೇ ಕೊಟ್ಟಿರ್ಲಿಲ್ಲ ಎಲ್ಲೂ, ಹಂಗಾಗಿ ನಾವು ಬರೋ ತನಕ ಕಾಯ್ಕೊಂಡು ಕೂತಿದ್ಲು. ನಾವು ಹೋಗಿದ್ದು ಲೇಟೇನೆ, ಮಧ್ಯಾಹ್ನ ಬಿಟ್ಟಿದ್ದು. ಇವಾಗ ಬಂದಿದ್ದೀವಿ, ಬೇಗನೆ ಬಂದಿದ್ದೀವಿ. Shopping ಜಾಸ್ತಿ ಎಲ್ಲ ತಿರ್ಗಾಡಿಲ್ಲ, ಬೇಗನೆ ಬಂದಿದ್ದೀವಿ. ಸದ್ಯ ಅಲ್ಲಿ ಮಳೆ ಇಲ್ಲ, ಮೇ ಬಿ ಇವಾಗ ಮಳೆ ಇರುತ್ತೆ. ಇಲ್ಲಿ ಮಳೆ ಸ್ಟಾರ್ಟ್ ಆಯಿತು, ನೋಡುವ. ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫ್ರೆಶ್ ಅಪ್ ಎಲ್ಲ ಆಗಿ ಬಂದಮೇಲೆ ಏನೇನಿದೆ ಅಂತ ತೋರಿಸ್ತೀನಿ. ನಮ್ಮಮ್ಮ ಇಲ್ಲಿಗೆ ಬಂದ ಮೇಲೆ ಮನೆಗೆ ಏನು ತಕ್ಕೊಟ್ಟಿಲ್ಲ ಅಂತ ಕಂಪ್ಲೇಂಟ್. 25 ಸಲ ಬಡ್ಕೊಂಡಿದ್ದೀನಿ. ಏನಾರ ತಗೋ.
ವಾಶ್ರೂಮ್ಗೆ ಹೋಗಕ್ 5 ರೂಪಾಯಿ ಕೊಡ್ಲಿಲ್ಲ, ಬೈದ್ಲು. ಇನ್ನು ಅಲ್ಲೋಗಿ 100 ರೂಪಾಯಿಗೆಲ್ಲ ಅಂತ ಕೊಡ್ತಿಲ್ಲ, ಅದಕ್ಕೆ ಬೇಡ ಅಂದೆ ನಾನು.
ಯಪ್ಪ ದೇವ್ರೆ, ನಾನು ಚೇಂಜ್ ಇಟ್ಕೊಂಡಿಲ್ವಾ ಅಂತ ಕೇಳಿದ್ದಷ್ಟೇ. ಏನ್ ಹೇಳು, ಚೇಂಜ್ ಇಟ್ಕೊಂಡಿಲ್ವಾ ಅಂತ.
ಅಲ್ಲಿ ಸೊಳ್ಳೆ ನೋಡಿ ಅಡ್ದಿದ್ದೀನಿ.
ಏನು
ಅವು ಅಡ್ದೆ ಇಲ್ಲ ನೋಡಿ, ಸೊಳ್ಳೆ ಇಲ್ಲಿಗೆ ಬಂದಿತ್ತು ನಿಜ.
ಎಲ್ಲೆಲ್ಲೋ ಸೊಳ್ಳೆ ಹೊಡಿತಾಳೆ. ಎಲ್ಲೇ ಹೋಯ್ತಾ?
ಅದು ಎಲ್ಲೇ ಅದ ಅಂತ ಅಂದೆ.
ಸರಿ ಗೈಸ್, ನಮ್ಮಮ್ಮಂಗೆ ಏನಂದ್ರೆ ಎಲ್ಲದಕ್ಕೂ ಪೇ ಮಾಡಿರೋದು ನಾನೇನೆ ಆಯ್ತಾ. ಅಲ್ಲಿ ನಾನೇನಂದ್ರೆ ಅಲ್ಲಿ ವಾಶ್ರೂಮ್ಗೆ ಹೋದಾಗ ಚೇಂಜ್ ಇಲ್ವಾ ಅಂತ ಕೇಳಿದ್ದು. ನಮ್ಮಮ್ಮ ಅಷ್ಟಕ್ಕೇನೆ ದೊಡ್ಡ ರಾಮಾಯಣ.
5 ರೂಪಾಯಿ ಹಿಡ್ಕೊ ಬರಕ್ಕಾಗಲ್ವಾ ನಿನ್ಗೆ? ಎಲ್ಲಾರು ಬಂದ್ರೆ ದುಡ್ಡು ಹಾಕ್ ಮಾಡುದ್ ನೀನು ನೋಡಿ.
ಇಲ್ಲ, ಎಲ್ಲ ಆಫ್ ಮಾಡಿ, ವಿಡಿಯೋ ರೆಕಾರ್ಡ್ ಆಗ್ತೈತೆ.
ಎಲ್ಲಾರು ಬಂದ್ರೆ ಅದು 10 ರೂಪಾಯಿ ಹಿಡ್ಕೊಬರಕಲ್ವ, 5 ರೂಪಾಯಿ ಹಿಡ್ಕೊಬರಕಲ್ವ ಅಂತ ಎಲ್ಲ ಫೋನಲ್ಲಿ ಇಟ್ಕೊಂಡು ಹೋಗಿ ನಾನೇ ಕೈಯಲ್ಲಿ ಹಿಡ್ಕೊಂಡು ಹೋಗೋಣ?
ಚೇಂಜ್ ಒಂದ್ 5 ರೂಪಾಯಿ ಹಿಡ್ಕೋಬೇಕು.
ಯಾಕೆ ಫೋನಲ್ಲಿ 5 ರೂಪಾಯಿ ಇರುತ್ತೆ, 10 ಪೈಸೆ ಇರುತ್ತೆ, ನಾನು ಯಾಕೆ ಇಟ್ಕೋಬೇಕು?
ಆ ಸಿಪ್ಪರ್ ಬ್ಯಾಗ್ ಎಲ್ಲಿ ಇಟ್ಟಿದ್ಯಾ?
ಅದು ಮನೆ ತಕ ಓಡಾಡ್ತಿರಲ್ಲ.
ಒಂದೇನಂದ್ರೆ ನಮ್ಮಮ್ಮ ನಮ್ ಜೊತೆ ಬಂದ್ಬಿಟ್ರೆ, ಅಯ್ಯೋ ಅದಂಗೆ ಹೊಸದ್ ಬಿಡು.
ಅದಲ್ಲ, ಬೇರೆ ಸ್ಲಿಪ್ಪರ್ ತಗೊಂಡೋಳಲ್ಲ.
ನಮ್ಮಮ್ಮ ನಮ್ ಜೊತೆ ಬಂದ್ಬಿಟ್ರೆ ಕೈ ಬೀಸ್ಕೊಂಡ್ ಬರ್ತಾರೆ, ಏನೇನು ತಗೊಳಲ್ಲ.
ನಾನೇನ್ ತಗೊಂಡ್ ಹೋಗ, ನಾನ್ ಅವೆಲ್ಲ ತಗೊಂಡೋಗಲ್ಲ. ಬೇಕಾದ್ರೆ ಕರ್ಕೊಂಡ್ ಹೋಗಿದ್ದೀರಾ, ಜೊತೆಲಿ ಬರ್ತೀನಿ ಅಷ್ಟೇ. ನಾನೇ ತಗೊಂಡ್ ಹೋಗ್ಬೇಕು? ಬೇಕಾದ್ರೆ ತಗೊಳ್ಳೋರು ಹೌದು.
ನೀನ್ ಎಲ್ಲಾರು ಕಳ್ದೋದ್ರೆ ಏನ್ ಮಾಡ್ತೀಯ?
ಕಳ್ದೋದ್ರೆ ನನ್ ಯಾರನ್ನಾರು ಬೇಡ್ಕೊಂಡಾರು ಮನೆಗ್ ಬರ್ತೀನಿ, ಬೇಡ ಮನೆಗ್ ಬರ್ತೀನಿ.
ಫೋನ್ ನಂಬರು ಗೊತ್ತಿಲ್ಲ ನಿಂಗೆ ಒಬ್ರದುನು. ಮನೆಗೆ ನಿಂಗೆಲ್ಲೋ ಬೇರೆ ಇದಕ್ಕೆ ಹೋಯ್ತಿ, ಅವಾಗ ಏನ್ ಮಾಡ್ತೀಯ?
ದೂರ ಹೋದಾಗ ನೋಡೋಣ, ಇಲ್ಲ ಹತ್ರದಲ್ಲೆಲ್ಲ ಏನ್ ಪರವಾಗಿಲ್ಲ.
ಒಬ್ರು ಫೋನ್ ನಂಬರ್ ಗೊತ್ತಿಲ್ಲ, ಯಾರ ನಂಬರ್ ಗೊತ್ತು?
ಯಾಕೆ ಗೊತ್ತಿಲ್ಲ? ಯಾಕೆ ಹೇಳೋಣ? ನನ್ಗೆ ಗೊತ್ತು, ನಾನು ಹೇಳಲ್ಲ.
ಒಂದೇ ರೋಡಲ್ಲಿ ನಡ್ಕೊಂಡ್ ಬಂದ್ರು ಆರಾಮಾಗಿ ಬರ್ಬೋದು.
ವಾಕ್ ಮಾಡ್ದಂಗ ಆಗುತ್ತೆ, ಬರ್ತೀನಿ, ಸ್ವಲ್ಪ ಮೈ ಕರಗುತ್ತೆ.
ಇವರು ಫ್ರೆಶ್ ಅಪ್ ಆಗಿ ಬಂದಿದ್ದಾರೆ ಇವಾಗ. ನಮ್ಮಮ್ಮ ಎಲ್ಲೋದ್ರೂ ಅಷ್ಟೇ, ಇವಾಗ ಎಲ್ಲಾರ ಕಳ್ದೋಗ್ತಾರೆ ಅನ್ಕೊಳ್ಳಿ, ಒಂದ್ ನಂಬರ್ ನೆನಪಿಲ್ಲ, ಆಮೇಲೆ 1 ರೂಪಾಯಿ ದುಡ್ಡು ಇಟ್ಕೊಂಡು ಹೋಗಲ್ಲ.
ಕಳ್ದೋದ್ರೆ ನನ್ಗೆ ಗೊತ್ತೈತಿ.
ಫೋನ್ ಇನ್ ಕೇಸ್ ಫೋನ್ ಇಟ್ಕೊಂಡ್ ಬಂದ್ರೆ ಫೋನ್ ಪೇ ಇರುತ್ತೆ ಆಯ್ತಾ. ಫೋನ್ ಪೇ ಇತ್ತು ನಮ್ಮಮ್ಮನ ಹತ್ರ, ಫೋನೇ ತಗೊಬರಲ್ಲ. ನಾವು ಬಂದ್ರೆ ಜೊತೆಲಿ ನಮ್ಮಮ್ಮನ ಫೋನು ಅನಾಥವಾಗಿ ಬಿದ್ದಿರುತ್ತೆ, ಈ ತರ
ಫೋನ್ ಪೇ ಯಾರ ಹತ್ರ ಮಾಡ್ಸಲ್ಲ, ಅದು ಹೇಳ್ಕೊಟ್ಟಿಲ್ಲ.
ನಾನು ಹೇಳ್ಕೊಡ್ತೀನಿ ಅಂದ್ರೆ ಬೇಡ, ಯಾವ್ದಾದ್ರು ಓದ್ತೀನಿ.
ಅನಾಥವಾಗಿ ಬಿದ್ದಿರುತ್ತೆ ಆಯ್ತಾ.
ಬೇರೆ ಜಾಸ್ತಿ ಇದ್ ಮಾಡ್ಬಿಟ್ರೆ ಅಂತ.
ಫೋನ್ ಪೇ ಹೇಳ್ಕೊಡೋಣ ಈ ನಮ್ಮಮ್ಮಂಗೆ ಅಂದ್ರೆ ಯಾರಿಗಾರ ಬೇರೆಯವ್ರಿಗೆ ಕಳ್ಸ್ಬಿಟ್ರೆ ಕಷ್ಟ.
ಇರೋದ್ 1,000 2,000ದಲ್ಲಿ ಅದು ಒತ್ಬಿಡ್ತೀಯ ಅಂತ ಬೇಡ ಅಂದ್ರು.
ಇನ್ನೊಂದೇನು ಗೊತ್ತಾ, ಇನ್ಸ್ಟಾಗ್ರಾಮ್ ಹೇಳ್ಕೊಟ್ರೇನೆ ಯಾಕಾದ್ರೂ ಹೇಳ್ಕೊಟ್ಟಿದ್ದೀವೋ ಅನ್ನೋ ತರ ಆಗ್ತೈತೆ.
ಹೌದೌದು.
ಇನ್ಸ್ಟಾಗ್ರಾಮ್ ನಿಜ ಏನಂದ್ರೆ ನಮ್ಮಮ್ಮ ಫುಲ್ ಅಪ್ಡೇಟ್ ಅಪ್ಡೇಟ್ ಆಗ್ಬಿಟ್ಟವ್ರೆ. ಇನ್ಸ್ಟಾಗ್ರಾಮ್ ಹೇಳ್ಕೊಟ್ಟು ಹೇಳ್ಕೊಟ್ಟು.
ಅಲ್ಲಿ ಟೈಲರಿಂಗ್ ಸಿಸ್ಟಮಲ್ಲಿ ಕೆಲಸ ಮಾಡ್ಬೇಕಾದ್ರೆ ಹಂಗೆ 108 ಮೆಸೇಜ್ ಕಳಿಸ್ತಿದ್ದೆ ರೀಲ್ಸ್ಗಳನ್ನ.
ಹಾ, ನಮ್ಮಮ್ಮ ಹೊಸಿ ರೀಲ್ಸ್ ಕಳ್ಸಲ್ಲ ಅಲ್ವೇನೋ, ಹೆವಿ ಕಳ್ಸುತ್ತೆ ನಮ್ಮಮ್ಮ, ಹೊಸಿ ರೀಲ್ಸ್ ಕಳ್ಸಲ್ಲ ಗೈಸ್. ಹೇಳ್ಕೊಟ್ಬಿಟ್ಟು ಇವಾಗ ನಾವೇ ಯಾಕಾದ್ರೂ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ಕೊಟ್ವು ಅನ್ನೋ ತರ ಆಗೋಗೈತೆ.
ಅಯ್ಯೋ, ಲಾಕ್ ಮಾಡ್ಕೋ,
ಏನ್ ಲಾಕ್ ಮಾಡ್ಕೊ, ಹೆಂಗ್ ಲಾಕ್ ಮಾಡ್ಕೊಳಕ್ಕಾಗತ್ತೆ? ನಿಂದ್ರಲ್ಲೇ ಅನ್ಇನ್ಸ್ಟಾಲ್ ಮಾಡ್ಬಿಡೋದು.
ಲಾಕ್ ಮಾಡ್ಕೋ,
ಬ್ಲಾಕ್ ಮಾಡ್ಬೋದು.
ಬ್ಲಾಕ್ ಮಾಡು, ನನಗೆ ಬೇಡ.
ಮಾಡ್ತೀನಿ.
ಅದ್ರಲ್ಲೇನು ಫೋನಿಂದ ನನ್ಗೇನು.
ಕಳಿಸ್ತಾನೇ ಇರ್ತಾರೆ. ಅಲ್ಲಿ ಬಟ್ಟೆದೇ ಜಾಸ್ತಿ, ಬಟ್ಟೆಗಳ್ದು ಆಮೇಲೆ ಪ್ಲೇಸಸ್ಗಳ್ದು ಬರೀ ಅದೇ ರೀಲ್ಸು ಅಲ್ಲ. ಓಕೆ.
ಈಗ ಸರಿ, ನಾನು ಹೋಗಿ ಮುಖ ತೊಳ್ಕೊಬರ್ತೀನಿ, ಒಂದ್ ಲೋಟ ಕಾಫಿ ಟೀನೋ ಇಟ್ಬಿಟ್ಟು ಕುಡ್ದ್ಬಿಟ್ಟು ಆಮೇಲೆ ಕೆಲಸ ಮಾಡ್ಬಿಟ್ಟು ಅಡಿಗೆ ಗಿಡಿಗೆ ಮಾಡ್ಕೊಂಡು ತಿಂದ್ಬಿಟ್ಟು ಮನೆ ಕಳೋದು.
ಹ್ಮ್ ಹ್ಮ್ ಹ್ಮ್
ಏನ್ ಮಾಡ್ಕೊಳ್ಳೋಣ?
ಹ್ಮ್ ಓಕೆ, ಇವಾಗ ಹೋಗಿ ಒಂದ್ ಸ್ವಲ್ಪ ಟೀನಾದ್ರೂ ಕುಡಿಯೋಣ.
ಓ, ಮಾತ್ರೆ ನುಗ್ಬೇಕು ಭೂಮಿ.
ಫ್ರೆಶ್ ಅಪ್ ಆಗಿ ಟೀ ಕುಡ್ಕೊಬಂದು ಆಮೇಲೆ ನಾನು ಏನೇನು ತಗೊಂಡ್ ಬಂದಿದ್ದೀನಿ ಅಂತ ತೋರಿಸ್ತೀನಿ ಗೈಸ್. ಮನೆ ಟೀ ಮಾಡ್ಬಿಟ್ರು, ನನಗೆ ಮಾಡಕ್ ಬಿಡ್ಲಿಲ್ಲ. ಇಲ್ಲಿ ನಮ್ಮಮ್ಮ ಟೀ ಕುಡಿತವ್ರೆ, ನಾನು ಇಲ್ಲಿ ಕುಡಿಬೇಕು ಇವಾಗ. ಅವರೇ ಮಾಡಿಬಿಟ್ರೆ. ಇಲ್ಲಿ ನೇರಳೆ ಹಣ್ಣು ಗೈಸ್, ಇವಾಗ ನೇರಳೆ ಹಣ್ಣು ಸೀಸನ್ ಅಲ್ಲ, ಸೊ ಇದು ಬೇರೆ ಇದೆ,
ಹುಡುಗಿಗೆ ಏನ್ ತಂದಿದ್ದೆ ತೋರ್ಸ್ ಫಸ್ಟು.
ತೋರಿಸ್ತೀನಿ. ಓಕೆ, ಇವಾಗ ಎಲ್ಲರೂ ಕಾಯ್ಕೊಂಡು ಕೂತವ್ರೆ ಏನೇನ್ ತಗೊಬಂದಿದೀವಿ ಅದನ್ನ ತೋರ್ಸಕ್ಕೆ. ಸೊ ಇವಾಗ ಓಪನ್ ಮಾಡ್ತೀನಿ ಒಂದ್ ಕಡೆಯಿಂದ, ನಾವ್ ಏನೇನ್ ತಗೊಬಂದಿರೋದು ಅಂತ ಗೊತ್ತಾಗುತ್ತೆ ಗೈಸ್. ಯಾವ್ದು ಓಪನ್ ಮಾಡ್ಲಿ ಫಸ್ಟು?
ಯಾವ್ದೋ ಒಂದ್ ಮಾಡಿ ತೋರ್ಸು.
ಆಮೇಲೆ ನಾನು ಹೋಗಿದ್ದು ಪಾರ್ಟಿ ವೇರು, ಆಫೀಸ್ ಇವೆಂಟ್ ಆಫೀಸಲ್ಲಿ ಇವೆಂಟ್ ಇರೋದಕ್ಕೆ ಪಾರ್ಟಿ ವೇರ್ ತಗೊಳಕ್ ಹೋಗಿದ್ದೆ, ಮತ್ತೆ ಟ್ರಿಪ್ಗೆ ಹೋಗಕ್ಕೆ ಅಂತ. ಬಟ್ ಇನ್ನೂ ಡೌಟು, ನೋಡೋಣ. ಇಷ್ಟು ತಗೊಂಡ್ ಬಂದಿದ್ದೀನಿ, ಫಸ್ಟ್ ತೋರಿಸ್ಬಿಡ್ತೀನಿ ಯಾವ್ದಾವ್ದು ಏನೇನು ಅಂತ.
ಇನ್ನೊಂದು ಗೊಂಬೆ ಇತ್ತಲ್ಲ, ಗೊಂಬೆ ಇತ್ತಲ್ಲ, ನಾನು ತೋರ್ಸಲ್ಲ ಚೆನ್ನಾಗಿ.
ನಂದು ಡ್ರೆಸ್ ಆಮೇಲೆ ತೋರಿಸ್ತೀನಿ ಲಾಸ್ಟ್ ಅಲ್ಲಿ, ಬಟ್ ಫುಲ್ ನಾನು ತೋರ್ಸಕ್ ಹೋಗಲ್ಲ. ನಾನು ಆಫೀಸ್ಗೆ ಹಾಕೊಂಡಿದ್ದಿನ ತೋರಿಸ್ತೀನಿ. ಫಸ್ಟ್ ಸ್ಲಿಪ್ಪರ್, ಇದು ಮನೇಲಿ ಯೂಸ್ ಮಾಡಕ್ಕೆ, ಇವಾಗ ಮಳೆ ಸೀಸನ್ ಅಲ್ವಾ, ಸೊ ಅದಕ್ಕೇನೆ ಇದು ಮನೇಲಿ ಯೂಸ್ ಮಾಡಕ್ಕೆ ಅಂತ. ಇದು ನಂದು. ಆಮೇಲೆ ಇನ್ನೊಂದು ಇದು ಈ ಕಲರ್ ಅಲ್ಲಿ, ಮರೂನ್ ಕಲರ್ ಅಲ್ಲಿ ನನ್ನ ತಂಗಿದು. ಯಾವ್ ಚೆನ್ನಾಗೈತೆ, ಯಾವ್ ಚೆನ್ನಾಗೈತೆ?
ನಾನು ಗತಿ ಇಲ್ದೇ ಇರೋಳು ಕೂತ್ಕೊಂಡಿದ್ದೀನಿ.
ಅವಳ ಗತಿ ಇಲ್ದೇ ಇರೋ ಕುತ್ಕೊಂಡವಳೆ.
ಓದಕ್ ತಗೊಳ್ಳೋದ ಸುಮ್ಮನೆ ನಾವು ಗೊತ್ತಿಲ್ಲ, ಅವ್ರ ಸೈಜ್ ಅವ್ರು ತಗೊಂಡ್ರು.
ನಿನಗ್ ಸೈಜ್ ನಮಗ್ ಗೊತ್ತಾಗ್ಬೇಕಲ್ಲ.
ನೀನ್ ಹೋದಾಗ ನಿನ್ ಸೈಜ್ ನೋಡಿ ನೀನ್ ತಗೋ.
ನಮ್ ಸೈಜ್ ನಾವ್ ತಗೊಂಡ್ವಿ, ನಿನ್ ಸೈಜ್ ನೀನ್ ತಗೋಬೇಕು.
ಇವಳ ಸೈಜು ನನ್ಗೆ ಆಗ್ತಿತ್ತು, ಇವಳ
ಯಾರ ಸೈಜು?
ಯಾರ್ ಸೈಜು?
ಸೈಜು
ಯಾ
ಅದ್ಯಾವುದೋ ಸ್ಲಿಪ್ಪರ್ ತಂದ್ಬಿಟ್ಟು ನೀನೇ ಹೊರ್ಗಡೆ ಇಟ್ಟಿದ್ಯಾ ಅದ ಅಂದ್ರೆ ನೀನ್ ಹಾಕ ಬಂದಿಯಲ್ಲ.
ಗೈಸ್ ಇವಾಗ ಕಿತ್ತಾಡ್ತವ್ರೆ, ಅವಳಿಗೇನು ತಗೊಬಂದಿಲ್ಲ ಅಂತ.
ಸುಮ್ಮನೆ ಯಾಕೆ ಬೇಕು, ಬೇಡಪ್ಪ.
ನಮಗ್ ಸೈಜ್ ಗೊತ್ತಿಲ್ಲ, ಏನಿಲ್ಲ. ನಮ್ಮಮ್ಮನೇ ಏನು ತಗೊಳ್ಳಿಲ್ಲ, ನೆಕ್ಸ್ಟ್ ಟೈಮ್ ಕರ್ಕೊಂಡ್ ಹೋಗ್ತೀನಿ ಅಂತ ಬಂದವ್ರೆ. ಒಟ್ನಲ್ಲಿ ಗಿಫ್ಟ್ ತಗೊಂಡಿಲ್ಲ.
ಕಾಲ್ ದಪ್ಪ ನಂದು ಸಣ್ಣ ಉದ್ದ.
ಅವನೊಂದ್ ಕಾಲ್ ದೊಡ್ಡ ಇರುತ್ತೆ, ಅವನೊಂದ್ ಕಾಲ್ ಸಣ್ಣ ಇರುತ್ತೆ. ಸೊ ಅದಕ್ಕೇನೆ ಈ ಎರಡು ಪಿಂಕ್ ಕಲರ್ ನಂದು, ಇದು ನನ್ನ ತಂಗಿದು. ಆಮೇಲೆ
ಅಲ್ಲೇ ಕೂಡ ಹಾಕೊಳ್ಳಿ ಅಂತ ಹಾಕಲ್ಲ.
ಇನ್ನೊಂದ್ ಲಾಸ್ಟಿಗೆ ತೋರಿಸ್ತೀನಿ, ನಮ್ಮಮ್ಮ ಬೈದ್
ಹಾಕೊಳ್ಳೋ ಸೈಜ್ ಆಗುತ್ತಲ್ಲ,
ಬೇಡ ನನಗೆ,
ಬಿಡ್ತಾರೆ ಆಮೇಲೆ.
ಬರೀ ಮನೆಯೊಳಗೆ ಓಡಾಡಕ್. ಅವ್ಳು ಕೋಲ್ಡ್ ಇರೋಕ್ಕೆ ತಗೊಂಡ್ಲಿಲ್ಲ, ಅಂದ್ರೆ ಅದು ತಗೋತೀವಿ.
ಬೇಡ
ಇವಾಗ
ಬೇಡ ನನಗೆ.
ಇವಳು ಅವಳು ನೋಡ್ಬಿಟ್ಟು ಅದು ನಾನು
ಕೋಲ್ಡ್ ಅಲ್ಲ,
ನನಗೆ ಟೂ
ತಗೋತೀನಿ ಅಂತ ತಗೊಂಡ್ಲು.
ನನ್ಗೆ ಇಷ್ಟ ಆಯ್ತಲ್ಲ,
ಶೆಕೆಲು ನನಗೆ ಕಾಲು ಬೇವ್ರ್ತಾ ಇರೋದು ಬೇಡ ನನಗೆ,
ಸುಮ್ಮನೆ
ಬೇಡ ಅಂದ್ರೆ ಬಿಡು.
ಬೇಕಾಗಿಲ್ಲ ನನಗೆ.
ಆಮೇಲೆ ಇದೊಂದ್ ಸ್ವೆಟರು, ಜಾಕೆಟ್
ಕಿವಿಗತ್ತಿ, ಕಾಲಿಗೆ ಸಾಕ್ಸು, ಕೈಗೆಲ್ಲ ಗ್ಲೌಸ್ ಹಾಕೊಂಡು, ಮೇಲ್ಗಡೆ ಗ್ಲೌಸ್ ಐತಿ.
ಆಯ್ತಾ. ಆಮೇಲೆ ಇದು ನನ್ನ ತಂಗಿಗೆ.
ಚೆನ್ನಾಯ್ತಮ್ಮ ಇದು. ಕಲರ್ಸ್ ಬೇರೆ ಇನ್ನೊಂದಿತ್ತಲ್ಲ ಚಿನ್ನು, ಆ ತರ ಕಲರ್ ಶೂ ಕಲರ್.
ಇದು ರೈನ್ ಕೋಟು ಗ್ರೀನ್ ಕಲರು. ಇಲ್ಲೇನ್ ಕಲರ್ ಕಾಣಿಸ್ತಿದೆ ಇದೇ ಕಲರ್ ಅಲ್ಲಿ ತಗೊಂಡಿರೋದು. ಇದು ನಮ್ಮ ಅಣ್ಣಂಗೆ ರೈನ್ ಕೋಟು. ನಿಂಗ್ ಬೇಕಿತ್ತ ರೈನ್ ಕೋಟು?
ಏ ಇಲ್ಲ ಕಣ, ನಾನು ಕೆಲ್ಸಕ್ಕೆ ಹೋಯ್ತೀನ, ನಾನು ಕಾರಲ್ಲಿ ಹೋಗೋದು.
ಏಯ್ ಪ್ಯಾಂಟ್ ಶರ್ಟು ಗೌನ್ ತರ ಇರ್ಲಿಲ್ಲ ಕಣೆ.
ಪ್ಯಾಂಟ್ ಶರ್ಟ್ ಗೌನ್ ತರ ಅಲ್ಲ.
ಪ್ಯಾಂಟ್ ಶರ್ಟ್ ನಾನು ಹಾಕೋತಾ ಇದ್ದಿದ್ದು, ಪ್ಯಾಂಟೇ ಹಾಕೋತಿದ್ದಿದ್ದು, ಪ್ಯಾಂಟೇ ಹಾಕೊಳ್ಳೋದು ಹೆಣ್ಮಕ್ಳಿಗೆ.
ಹೆಣ್ಮಕ್ಳು ಗೌನ್ ತರ ಬೇಕಂತೆ. ಆ ಟಾಪ್ ಹಾಕೊಂಡಾಗ ಪ್ಯಾಂಟ್ ಹೆಂಗ್ ಹಾಕೋತೀಯ?
ಏನ್ ಟಾಪ್ ಹಾಕೊಂಡಾಗ
ಟಾಪ್ ಈ ತರ ಟಾಪ್ ಹಾಕೊಂಡಾಗ ಪ್ಯಾಂಟ್ ಹಾಕೊಳಕ್ ಆಗಲ್ಲ.
ಗೈಸ್, ನಮ್ಮ ಮನೇಲಿ ಕಿತ್ತಾಡ್ತವ್ರೆ, ಏನು ತಗೊಬಂದಿಲ್ಲ ಅವಳಿಗೆ ಅಂತ.
ಹಾಕೋಬಹುದು, ನಾನು ಹಾಕತ್ತಿದ್ದೆ, ಒಳಗಡೆ ಹಾಕೊಂಡು ಹಾಕತ್ತಿದ್ದೆ.
ಎಷ್ಟು ಜನ ಈ ಗೌನ್ ತರನೇ ಹಾಕೊಂಡ್ ಹೋಗೋದ್ ನೋಡಿದೀನಿ. ಏಕೆ ಗೌನ್ ತರ ಅದನ್ ಕೇಳ್ದೆ, ಹೆಣ್ಮಕ್ಳು ಗೌನ್ ತರ ಬರುತ್ತಲ್ಲ ಉದ್ದಕ್ ಅದೈತೆ ಅಂದಿದ್ಕಿಲ್ಲ ಅಂದಯಪ್ಪ.
ಎಲ್ರ ಮನೇಲಿ ಹಿಂಗೇನಾ, ಒಬ್ರಿಗೆ ತಂದಿಲ್ಲ ಅಂದ್ರೆ ಒಬ್ರಿಗೆ ಈ ತರ ಕಿತ್ತಾಡೋದು.
ಮತ್ತೆ ಇದು ಗಂಡ್ಮಕ್ಳಿಗೆ ಅಂತಾನೆ ಅದು ಇದು. ನಾನು ಹೆಣ್ಮಕ್ಳದ್ ಕೊಡಿ ಅಂದಿದ್ಕೆ ಗೌನ್ ತರ ಇಲ್ಲ ಅಂದ್ರು.
ಈ ಸದ್ಯಕ್ಕೆ ಓಪನ್ ಮಾಡಲ್ಲ, ಫೋಲ್ಡ್ ಮಾಡಕ್ ಕಷ್ಟ ಆಗುತ್ತೆ. ಸೊ ಆಮೇಲೆ ಇದೊಂದ್ ಬೆಲ್ಟ್, ಆಮೇಲೆ ಇದೊಂದ್ ಶಾಲು, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು.
ನನಗೆ ಬೇಡ, ನಾನು ತಗೋತೀನಿ. ಚಳಿಗ ಮುಚ್ಕೊಳಕ್ಕೆ.
ಒಂಚೂರು ಮೂಲೆ ಕೂತ್ಕೊಂಡಿರ್ತದ.
ಹಚ್ಕೊಂಡು ಮೂಲೆಲೆಲ್ಲ. ಆಮೇಲೆ ಇದೊಂದು ಶಾಲ್ ಚೆನ್ನಾಗೈತೆ, ರೆಡ್ ಕಲರು. ಅಷ್ಟೇ, ಬೇಗ ಬೇಗ ತೋರಿಸ್ಬಿಡ್ತೀನಿ.
ಎಷ್ಟಿದು? 100 ರೂಪಾಯಿನಾ?
ಇದೆಷ್ಟು ಅವರು 350 ಹೇಳಿದ್ರು, ನಾನು ಒಂದು 200 ಕೊಟ್ಟಿದ್ದೀನಿ, 200 ಆಯ್ತಾ.
ಓ, ಅವನು ಎದಕ್ಕೆ ಹೋಯ್ತಾನೆ, ನನಗೆ ಅವಮಾನ ಆಯ್ತು ಅಂತ ಅವನು ಹೋಯ್ತಾನೆ.
ಆಮೇಲೆ ಬೇಗ ಬೇಗ ಬೇರೆ ಬೇರೆ ಇದು ನನ್ನ ಡ್ರೆಸ್ಸು. ಆಮೇಲೆ ಬಂತಮ್ಮ, ನೀನ್ ಸುಮ್ಮನೆ ನಮ್ಮ ನೀನ್ ಅಲ್ಲಿ ನೋಡ್ಕೊಳಂತೆ, ನಮ್ಮಮ್ಮ ಸೀರಿಯಲ್ ನೋಡೋದ್ರಲ್ಲಿ ಸಾಕ್ಸ್ ತಗೊಂಡಿದ್ದೀನಿ.
ಅವನು ಏನ್ ಮಾಡ್ದ, ಹೋಗೋನು ಅಂತ ಹೇಳ್ಬಿಟ್ಟು ಓಡೋದ,
ಆಮೇಲೆ ಇದ್ರಲ್ಲೂ ಅಷ್ಟೇ, ಇದ್ರಲ್ಲೂ ಫುಲ್ ಸ್ಟಾಕ್ ಐತೆ, ಐಟಮ್ಗಳು ತುಂಬೋಗೈತೆ, ತೋರಿಸ್ತೀನಿ.
ಔಸ್ಕೊಬಿಟ್ಟ.
ನಾನ್ ತೋರ್ಸೋದೇನೋ ತೋರಿಸ್ತಿದೀನಿ, ಹೊಟ್ಟೆ ಅಲ್ಲಿ ಪಾಪ ಹುಡ್ಗಿಗೆ ಏನೋ ತಂದಿಲ್ಲ ಅಂತ
ನೀನು ಸುಮ್ನೆ ತೋರ್ಸು, ಅದನ್ ಬೇರೆ ಹೇಳಿ ಹೇಳಿ ತೋರ್ಸ್ಬೇಡ ಅಲ್ಲಿ.
ಅದಕ್ಕೆ ತೆಗಿಯಕ್ ಬೇಜಾರು, ಅದಕ್ಕೆ ತೆಗಿಯಕ್ ಬೇಜಾರಾಯ್ತಾ ಇರೋದ ನನ್ಗೆ. ಸ್ಲಿಪ್ಪರ್ಸ್ ಇದು ನನ್ಗೆ ನನ್ ಡ್ರೆಸ್ಸಿಗೆ ಮ್ಯಾಚ್ ಅಂತ ಇದೊಂದು ಹೀಲ್ಸ್ ತಗೊಂಡಿದ್ದೀನಿ. ಆಮೇಲೆ ಇದು ನನ್ಗೇನೆ ಡೈಲಿ ಯೂಸ್ಗೆ, ಓಕೆನಾ. ನಾನು ಯಾವ್ದೋ ಒಂದ್ ಹಳೆ ಸ್ಲಿಪ್ಪರ್ ಹಾಕೊಂಡ್ ಹಾಕೊಂಡ್ ಹಾಕೊಂಡು ಅದನ್ನೇ ಇಟ್ಕೊಂಡ್ ಕೂತಿದ್ದೆ, ಬೇರೆ ಸ್ಲಿಪ್ಪರೇ ತಗೊಂಡಿರ್ಲಿಲ್ಲ ಅದಕ್ಕೆ. ಆಮೇಲೆ ಈ ಬ್ಯಾಗ್, ಹ್ಯಾಂಡ್ ಬ್ಯಾಗ್.
ಪಾರ್ಟಿಗೆ ಅವೆಲ್ಲ ಬೇಕಿತ್ತ? ಎಷ್ಟು ಅಂತ ಬ್ಯಾಗ್ತದ. ನಾನು ತಗೊಂಡ್ರೆ ನೀನೇನಂತೀಯ? ಯಾವ ಕಷ್ಟ ಒಂಥರ ಇಟ್ಕೊಂಡು ಏನ್ ಮಾಡ್ತೀಯ, ವೇಸ್ಟು ಅಂತೀಯ.
ಅವಳು ತಗೊಳ್ತಾ ಇರೋದು ವೇಸ್ಟೇ ಅದು.
ನೀನ್ ತಗೋತೀನಿ ಅಂದ್ರೆ ಬೇಡ ಅಂತೀಯ.
ಆಮೇಲೆ ಬೇಗ ವಿಡಿಯೋ ಲಾಂಗ್ ಆಗುತ್ತೆ,
ನೀನು ತಗೋ,
ನಾಳೆ ಹೋಗಮ್ಮ ತಗೆ ಸರಿ.
ಸುಮ್ನೆ ಇರೋ. ಹಾ, ನಾಳೆ ಕರ್ಕೊಂಡ್ ಹೋಗುವಂತೆ ಬಿಡು. ಆಮೇಲೆ ಇದೊಂದು ಗೈಸ್, ಇದು ಹ್ಯಾಂಡ್ ಬ್ಯಾಗು ಅಂಡ್ ಸೈಡು ಕೂಡ ಸ್ಲಿಂಗ್ ಬ್ಯಾಗ್ ತರ ಬರುತ್ತೆ, ಓಕೆನಾ.
ತಲೆನೋವು. ಭಾನುವಾರ ಹೋಗ್ಬಾರ್ದು,
ಈ ತರ ಒಂದ್ ತಗೊಂಡೆ, ಚೆನ್ನಾಗೈತೆ, ಪಾರ್ಟಿ ವೇರ್ಗೆಲ್ಲ ಚೆನ್ನಾಗ್ ಕಾಣಿಸುತ್ತೆ. ಆಮೇಲೆ
ಹಾಕೊಂಡ್ರೆ ಹಂಗೆ ಕಿತ್ತೋಗ್ಬೇಕದು.
ಕರ್ಕೊ ಹೋಯ್ತೀನಿ ಸುಮ್ಮನೆ, ಕರ್ಕೊ ಹೋಯ್ತೀನಿ.
ಇದು ಜೀನ್ಸ್ಗೆ ನನ್ನ ತಂಗಿ ಟಾಪು, ಅಲ್ಲಿ ಅಂಗಡಿಲಿ ತೋರ್ಸಿದ್ನಲ್ಲ ತಗೋಬೇಕಾದ್ರೆ ಇದೊಂದು ಆಯ್ತಾ. ಆಮೇಲೆ ಇದು ನಾನ್ ಜೀನ್ಸ್ ತಗೊಂಡೆ, ಸೊ ಇದೊಂದು ಮಾಮೂಲಿ ಅಷ್ಟೇ. ಆಮೇಲೆ ಇದು ನನ್ನ ಪಾರ್ಟಿ ವೇರ್ ಡ್ರೆಸ್, ಒಂದ್ ತಗೊಳಕ್ ಹೋಗಿತ್ತು.
ಅದೇಂತ ತೋರಿಸ್ತೀನಿ ತೋರ್ಸಲ್ಲ
ಇವಾಗ ನಾನು ಪಾರ್ಟಿ ದಿನ ಹಾಕೊಂಡಾಗ ಆಫೀಸ್ ಇವೆಂಟ್ ದಿನ ನಾನು ತೋರಿಸ್ತೀನಿ, ಓಕೆನಾ, ನೆಕ್ಸ್ಟ್ ವೀಕು. ಸೊ ಇದು ಇದಾ.
ಕೊಡೆ ಅದನ್ನ ಹಾಕೋ.
ಆಮೇಲೆ ಓಕೆ, ಅದೊಂದು ತಗೊಂಡೆ. ಫಸ್ಟ್ ನಾನು ಬೇರೆ ಅಂಗಡಿಗೆ ಹೋದಾಗ ನಂಗೆ ಬೇರೆದ್ ಇಷ್ಟ ಆಯ್ತು, ಅದು ಪಾರ್ಟಿ ವೇರೇನೆ. ಅಲ್ಲೊಂದ್ ಪಾರ್ಟಿ ವೇರ್ ತಗೊಂಡೆ, ಇಲ್ಲೊಂದ್ ಪಾರ್ಟಿ ವೇರ್ ತಗೊಂಡೆ, 3 ಜೊತೆ ತಗೊಂಡಿದೀನಿ ಪಾರ್ಟಿ ವೇರ್. ಇದು ಅಷ್ಟೇ, ಇದು ಒಂದ್ ಪೀಸು, ಇದು ಒಂದ್ ಪೀಸು. ಸೊ ಈ ಮೂರಲ್ಲಿ ನನ್ಗೆ ಯಾವ್ದು ಚೆನ್ನಾಗ್ ಕಾಣಿಸುತ್ತೆ, ಯಾವ್ದು ಇವಾಗ ಆ ಲುಕ್ಕಿಗೆ ಮ್ಯಾಚ್ ಆಗುತ್ತೆ ಅದನ್ನ ಹಾಕೊಂಡು ಹೋಗ್ತೀನಿ, ನೋಡೋಣ ಯಾವ್ದು ಚೆನ್ನಾಗಿರುತ್ತೆ ಅಂತ. ಆಮೇಲೆ ಇದೊಂದ್ ಬ್ಯಾಗ್, ಓಕೆನಾ. ಫೈನಲಿ ಇದೊಂದ್ ಬ್ಯಾಗ್ ತಗೊಂಡ್ವಿ ಅಷ್ಟೇ.
ಪಾಪದ ಬಟ್ಟೆ
ಏ ತೋರ್ಸ್ಬೇಡ, ನಾನು ಆಫೀಸ್ ದಿನ.
ಅವಳಿಗೆ ಚೆನ್ನಾಗಿ ಕಾಣ್ತದೆ ಬಿಡು, ಅವಳೇ ಹಾಕೊಳ್ಳಿ.
ಇದೊಂದ್ ಪ್ಯಾಂಟ್ ನನ್ ತಂಗಿ ಹಾಕೋ ಬಂದ್ರು ಟ್ರಯಲ್ ನೋಡಕ್ಕೆ, ಸಖತ್ತಾಗಿ ಕಾಣಿಸ್ತಿದೆ ಆಯ್ತಾ.
ಏಯ್
ಇದು ಒಳಗಡೆ ನಾನು ಇಲ್ವಲ್ಲ, ಒಳಗಡೆ ಏನು ಅನ್ಕೊಂಡೆ.
ಅದಾದ್ಮೇಲೆ ಇದು ನನ್ ತಂಗಿ ಟಾಪು, ನನ್ ತಂಗಿ ತಗೊಂಡಿರೋದು ಈ ತರ.
ಅಯ್ಯೋ, ಇಲ್ಲ, ನಾನು
ಸೊ ಇಷ್ಟೇ.
ಸುಮ್ಮನೆ ಕುಂದಿದ್ದು.
ಇಷ್ಟೇನಾ? ಒಂದು ಟ್ರೈಪಾಡ್ ತಗೊಂಡೆ. ಇವಾಗ ಆ ಟ್ರೈಪಾಡ್ ಹಾಕಿನೇ ಅದ್ರಿಂದ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಅದೊಂದು ಟ್ರೈಪಾಡು
ಹಿಂದೆ ತಿರುಗು ಚಿನ್ನು. ಭೂಮಿ ಅಲ್ಲಿ ನೋಡು.
ಚೆನ್ನಾಗೈತೆ ಅಷ್ಟೇ, ಇನ್ನೇನಿಲ್ಲ ಇಲ್ಲಿ.
ಟೇಪ್ ಬೇರೆ.
ಆಮೇಲೆ ನನ್ನ ಹತ್ರ ಐತೆ. ಇಷ್ಟೇ ಗೈಸ್, ಇಷ್ಟೇ ಇಷ್ಟೇ, ಇನ್ನೇನು ತಗೊಂಡಿಲ್ಲ ಇಲ್ಲಿ.
ಅದು ಅಷ್ಟೊಂದು ತುಂಡುದು.
ಫೈನಲಿ ಅಷ್ಟೇ ಬರೋದು.
ಇವಳು ಧೂಳು ಹಾಕೊಂಡ್ರೆ ಕೋಳಿ ಕಾಲು ಕಾಣಿಸ್ದಂಗೆ ಇಷ್ಟುದ್ದ ಕಾಲುಗಳು ಕಾಣಿಸ್ತ.
ನೀನು ಇನ್ನೂ ಉದ್ದ ಇದೆಯಾ ಕಣೆ.
ನಂಗೇನಿಲ್ಲ. ಆಮೇಲೆ
ಚೆನ್ನಾಗಿಲ್ಲ. ಏನದು?
ಇದೇನು ಗೊತ್ತಾ, ಇನ್ ಕೇಸ್ ನಾವು ರೆಡಿ ಆಗ್ಬೇಕಾದ್ರೆ ಎಲ್ಲಾದ್ರೂ ಔಟ್ಸೈಡ್ ಹೋದಾಗ, ಫಂಕ್ಷನ್ಗೆ ಹೋದಾಗ ಸ್ವೆಟ್ ಆಗ್ತಾ ಇರುತ್ತೆ. ಅವಾಗ ಏನಾದ್ರೂ ಬೇಕಲ್ವಾ ಒಂದ್ ಸ್ವಲ್ಪ, ಅದಕ್ಕೋಸ್ಕರ ಇದನ್ನ ಇವಾಗ ನೋಡಿ, ಇದನ್ನ ಓಪನ್ ಮಾಡಿದ ತಕ್ಷಣ ಎಲ್ಲೆಲ್ಲಿಂದನೋ ಏನೇನೋ ಸೌಂಡ್ ಬರುತ್ತೆ, ತೋರಿಸ್ಬಿಡ್ತೀನಿ.
ತಗಳ ಮನೇಲೇ ಐತೆ, ಅದನ್ ಬೇರೆ ತಗೋಬೇಕಿತ್ತು ಇವಳು.
ಅದು ಬಿಲ್ಡಪ್ಗೆ ನಾನು ತಗೊಂಡಿದ್ದೀನಿ ಅಂತ.
ನೀನ್ ತಗೊಂಡಿದೀನಿ ಅಂತ ಅಲ್ಲ, ಇದೆ ಇದೆ.
ಹೋಗಳ ಅದನ್ನ ಹಿಡ್ಕೊಂಡು ಹಿಂಗ್ ಹೋಯ್ತಾಳೆ.
ಎಷ್ಟು ರೂಪಾಯಿ?
ಇದು ಬಾಕ್ಸ್ ಎಲ್ಲ ಕೊಟ್ಟವ್ರೆ, ಚೆನ್ನಾಗೈತೆ. ನನ್ ತಂಗಿ ತಗೊಂಡಿರೋ ಚೆನ್ನಾಗಿಲ್ಲ ಅದು, ಬಾಕ್ಸ್ ಎಲ್ಲ ಕೊಟ್ಟಿಲ್ಲ, ವೈಯರು ಕೊಟ್ಟಿಲ್ಲ.
ಯಾಕೆ ಕೊಟ್ಟಿಲ್ಲ? ಚಾರ್ಜಿಂಗ್ ಕೊಟ್ಟಿಲ್ವಾ?
ಚಾರ್ಜಿಂಗ್ ನನಗೆ ಬಾಕ್ಸ್ ಆದ್ರೂ ಕೊಟ್ಟವ್ರೆ, ಸ್ಟ್ಯಾಂಡ್ ಕೊಟ್ಟವ್ರೆ.
ಕೊಟ್ಟವ್ರೆ. ಅದು ಸ್ಟ್ಯಾಂಡಿಂಗ್ ಕೊಟ್ಟವ್ರೆ.
ನಿಮ್ದು ಕೊಟ್ಟವ್ರ?
ನಿಂದು ಅದೊಂದು ಬಾಕ್ಸ್ ಬಿಟ್ರೆ ಇನ್ನೇನು ಇಲ್ಲ ನಿಂದು.
ಸ್ಟ್ಯಾಂಡ್ ಕೊಟ್ಟವ್ರೆ.
ನಂದು ಸ್ಟ್ಯಾಂಡ್ ಕೊಟ್ಟವ್ರೆ, ಚೆನ್ನಾಗೈತೆ.
100 ರೂಪಾಯಿ ಅದು.
ಎಲ್ಲಾದ್ರೂ ಹೋದಾಗ ಫಂಕ್ಷನ್ಗೆ ಸ್ವೆಟ್ ಆಗ್ಬಾರ್ದು ಅಂತ ಚೆನ್ನಾಗೈತೆ.
ಎಷ್ಟಿದು?
200, 200, 350 ಹೇಳಿದ್ರು, 200 ಕೊಟ್ಟೆ.
150 ಕೇಳ್ಬೇಕಿತ್ತು, ಕೊಡೋರು.
150. ಇನ್ನೊಂದಿತ್ತು ಅವಳು ತಗೊಂಡಿರೋದು 200 ರೂಪಾಯಿದು,
150 ಕೊಡೋರು.
ಅದ್ 150ಕ್ಕೆ ಇದು 200. ಚೆನ್ನಾಗೈತೆ, ಒಂಥರ ಬಾಕ್ಸ್ ಎಲ್ಲ ಬಂದೈತೆ, ಸೇಫ್ಟಿ ಇರುತ್ತೆ.
ಏಯ್
ಹಾ, ಲೈಟು ಬರುತ್ತೆ. ನಿಂದು ಬರುತ್ತಾ?
ಇಲ್ಲ,
ಲೈಟ್ ಹಾಕೊಂಡು ನಾವು ರೆಡಿ ಆಗ್ಬೋದು ತರ.
ಲೈಟರ್ ರೆಡಿ ಆಗೋದು.
ಲೈಟ್
ಸೊ ಇಷ್ಟೇ, ಇಷ್ಟೆಲ್ಲ ನೋಡಿ ಇಲ್ಲಿ ಎಲ್ಲ ಅಂಡಾಕ್ಬಿಟ್ಟಿದೀನಿ.
ಚೆನ್ನಾಯ್ತಲ್ಲ.
ಇವಾಗ ಕ್ಲೀನ್ ಮಾಡ್ಬೇಕು, ಒಂದೊಂದಾಗೆ ಒಂದೊಂದಾಗೆ ಜೋಡಿಸ್ಕೋಬೇಕು. ನೋಡುವ ಇನ್ನೇನಾರ ಆಯ್ತಾ, ಇನ್ನೇನಾರ ಮರ್ತಿದೀವಾ? ಇಲ್ಲ ಗೈಸ್, ಏನು ಮರ್ತಿಲ್ಲ, ಇಷ್ಟೇ. ಸೊ ಓಕೆ,
ಬರ್ತಾಯ್ತಾ ಅಂಬಿ?
ಇವಾಗ ಎತ್ತಿ ಕಣ ತಗೊಂಡ್ ಬಂದಿರೋದು ಇಷ್ಟು ಇಷ್ಟು shopping ಆಗಿದೆ. ಇನ್ನು ಎಷ್ಟಾಗಿದೆ ಎಂತ ಅಂತ ಏನು
ಚೆನ್ನಾಯ್ತು ಕಣಂಬಿ. ಎಲ್ಲಿ ತಗೊಂಡೆ ನೀನ್ ಅಂಬಿ?
ಮೀಶೋ.
ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಬಾರ್ಗೇನ್ ಮಾಡಿದೀವಿ ಅಂತಾನೆ ಹೇಳ್ಬೋದು ಬೇಜಾನು.
ನನ್ ಚೆನ್ನಾಗಿಲ್ವಾ?
ಅಂಡ್ ಯಾವ್ದಕ್ಕೂ ಏನಂದ್ರೆ ಜಾಸ್ತಿ ಕೊಟ್ಟಿದೀವಿ ಕಡಿಮೆ ಕೊಟ್ಟಿದೀವಿ ಅಂತ ಇಲ್ಲ, ಕರೆಕ್ಟ್ ಆಗಿ ಕೊಟ್ಟಿದೀವಿ. ಅವ್ರಿಗೂ ವರ್ತ್ ಆಗ್ಬೇಕು, ನಮಗೂ ವರ್ತ್ ಇರ್ಬೇಕು. ಏನು ಜಾಸ್ತಿ ಕೊಟ್ಟಿದೀವಿ ಅಂತಾನೆ ಇಲ್ಲ, ಖುಷಿ ಐತೆ.
ಇಲ್ಲಿ
ಶಾರ್ಟ್ಸ್ ಹಾಕೊಳ್ಳಿ.
ಬ್ಯಾಗ್ ಕೊಡಿ ಒಳಗೆ.
ಇವಳೇ ಹಾಕೊಂಡ್ ರೆಡಿ ಆಗ್ಬಿಟ್ರೆ ನಾನು ಏನ್ ಮಾಡೋಣ? ಸಖತ್ತಾಗ್ ಕಾಣಿಸ್ತೈತೆ ಗೈ, ಸೂಪರ್ ಆಗೈತೆ. ನಾನು ನೆಕ್ಸ್ಟ್ ವೀಕ್ ತೋರಿಸ್ತೀನಿ,
ಹಿಂಗಿಟ್ಕೋ. ಫೋಟೋ ಫೋಸ್ ಕೊಡು.
ಫೋಟೋ ತೆಗಿತೀನಿ ತಾಳು. ಸ್ಲಿಂಗ್ ಒಂದಿದು ಇದ್ ಮಾಡ್ಬೋದು, ಇದನ್ನು ಟ್ರಯಲ್ ಮಾಡು, ಬೇರೆದು ಚೆನ್ನಾಗೈತೆ.
ಚೆನ್ನಾಗೈತೆ. ಬ್ಲ್ಯಾಕ್ ನಾನು ಹೇಳ್ದೆ, ಬ್ಲ್ಯಾಕ್ ಸ್ಲಿಪ್ಪರ್ ಸಖತ್ತಾಗಿ ಕಾಣುತ್ತೆ.
ಗೈಸ್, ತಂದಿದ್ದೆಲ್ಲ ಇವಾಗ ಸೆಟಲ್ ಮಾಡಾಯ್ತು ಆಯಾ ಜಾಗಕ್ಕೆ. ಸೊ ಇವಾಗ ಊಟ ಟೈಮ್. ಊಟಕ್ಕೆ ನಮ್ಮಮ್ಮ ಮತ್ತೆ ನನ್ನ ತಂಗಿ ಏನೋ ಮಾಡ್ತವ್ರೆ, ದೋಸೆ ಮಾಡ್ತವ್ರೆ. ದೋಸೆ ಇಟ್ಟಿತ್ತು, ದೋಸೆ ಆ ಕಡೆ ಮೊಟ್ಟೆ ಬೇಯಕೋರೆ. ನಾನು ತಿನ್ನಂಗಿಲ್ಲ ಇವತ್ತು. ದೋಸೆಗೆ ಮಾಡಿರೋದು ಏನಮ್ಮ?
ಸೋಯಾಬೀನ್ಸ್.
ಸೋಯಾಬೀನ್
ಸೋಯಾಬೀನ್
ಪಲ್ಯನಾ?
ಬಿಡು.
ಸೋಯಾಬೀನ್ ಪಲ್ಯ ಏನೋ ಮಾಡೋರೆ. ಸುಟ್ಟೋಯ್ತು. ಹಾ, ಹೊಗೆ ಆಡ್ತೈತೆ ನೋಡಿ ಇಲ್ಲಿ.
ಸ್ವಲ್ಪ ನನ್ನ ಹತ್ರ ಬರೋ ತನಕನಾದ್ರೂ ಇರು ಸ್ವಲ್ಪ.
ಬೇಡ ಬಿಡು, ಸಾಕು. ಸೋಯಾಬೀನ್ ಪಲ್ಯ ಇವಾಗ.
ಹೋಗ್ ತಿನ್ನೋಗು, ಕೊಡ್ತೀನಿ ಹೋಗು, ಅದಾಯ್ತೈತೆ.
ಬೆಳಗ್ಗೆ ನಾವು ಹೋಗಿದ್ದು ಆಕ್ಚುಲಿ ಲೇಟು, ಮಧ್ಯಾಹ್ನ ಹೋಗಿದ್ದು.
ಬೇರೆ ಲೇಟ್ ಆಗ್ತದೆ ಒಂದು ಹಾಕೊಡುವೆ.
ಬಟ್ ಬೆಳಗ್ಗೆ ಏನ್ ಟಿಫನ್ ಮಾಡಿದ್ರು? ಬೆಳಗ್ಗೆ ಏನ್ ಟಿಫನ್ ಮಾಡಿದಮ್ಮ?
ಅವಳು ದೋಸೆ ತಿಂತಾಳ, ಅದ್ರ ಮೇಲೆ ಹಾಕೊಡ್ತೀನಿ.
ಗೊತ್ತಿಲ್ಲ. ಬೆಳಗ್ಗೆನ ಬೆಳಗ್ಗೆನೋ ಒಂದ್ ಮಾಡಿದ್ದು
ಬೆಳಗ್ಗೆ ಉಪ್ಸಾರ ಹುಳಿ ಸಾರ ನೆನಪೇ ಇಲ್ಲ ಒಟ್ನಲ್ಲಿ. ಏನೋ ಒಂದ್ ಮಾಡಿ ರಸಂ ಬೆಳಗ್ಗೆ ಮಾಡಿದ್ದು.
ರಸಮು.
ಇವಾಗ ನೈಟು ಊಟಕ್ಕೆ ದೋಸೆ ಮಾಡ್ತವ್ರೆ. ಇನ್ನೇನ್ ನೈಟು ಮತ್ತೆ ಊಟ ಏನ್ ಮಾಡೋದಂತ. ಮಧ್ಯಾಹ್ನ ಯಾರೇನು ತಿಂದಿಲ್ಲ, ನಾನ್ ತಿಂದಿಲ್ಲ, ಇವ್ರು ತಿನ್ಕೊಂಡ್ ಬಂದಿದ್ರು. ಅಲ್ಲಿ ಜ್ಯೂಸ್ ಕುಡ್ದಿದ್ ಅಷ್ಟೇನೆ, ಅದ್ ಬಿಟ್ರೆ ಇನ್ನೇನು ತಿನ್ನಕ್ ಹೋಗಿಲ್ಲ. ಸೊ ಇಷ್ಟೇ.
ಏನ ಗೋಸ್ಕರ
ಇವಾಗ ಹೋಗಿ ಊಟ ಸಾಕು ಬಿಡು. ಮೊಸರು ಇಲ್ವಾ?
ನೀನೇ ಹಾಕೊಂಡಿದ್ದಲ್ಲ ಅದೇ ಲಾಸ್ಟು.
ಅಷ್ಟ ಜಾಸ್ತಿನೂ ಇರ್ಲಿಲ್ಲ ಅಮ್ಮವು, ಅದ್ರಲ್ಲಿ ಇಟ್ಟಿರ್ಲಿಲ್ಲ ನಾನು, ತೆಗ್ದಿಟ್ಬಿಟ್ಟು ಎಸ್ಬಿಟ್ಟು ಹೋಗಿದ್ದೆ.
ಅದು ಕವರ್ ಬೇರೆ ಇಟ್ಟು ಹೋಗಿದ್ಯೇನೋ ಅದು ಹಂಗೆಯ. ಎಲ್ಲಿಟ್ಟಿದ್ದವ, ಅದಕ್ಕೆ ಅದ್ರಲ್ಲೇ ಬಿದ್ದಿರೋದು.
ನಮ್ಮಮ್ಮ ನನ್ಗೂ ದೋಸೆ ರೆಡಿ ಮಾಡ್ಬಿಟ್ಟವ್ರೆ. ಹಾಕು ಮಮ್ಮಿ ದೋಸೆಗೆ
ಸೋಯಾಬೀನ್
ಈ ತರ ಸೋಯಾಬೀನ್ ಪಲ್ಯ ಮಾಡೋರೆ.
ಕೊಡಿ ಇಲ್ಲಿ.
ಆಗತ್ತಾ ಅಂತ ಗೊತ್ತಿಲ್ಲ. ಯಾವಾಗ್ಲೂ ನಾನೇ ದೋಸೆ ಹಾಕೋತಿದ್ದೆ, ಇವತ್ತೇ ಫಸ್ಟ್ ಟೈಮ್ ನಮ್ಮ ಅಮ್ಮನ ಕೈಯಲ್ಲಿ ಹಾಕಿಸ್ಕೊಂಡು ತಿಂತಾ ಇರೋದು ದೋಸೆನ. ನನಗೆ ನಾನ್ ಮಾಡ್ಕೊಳ್ಳೋದೇ ಚಂದ.
ಏನ್ ನನ್ಗಿನ್ನ ಚೆನ್ನಾಗ್ ಉಯ್ದು ಬಿಡ್ತಾಳೆ ಇವಳು.
ಏನಿಲ್ಲ, ಚೆನ್ನಾಗೇ ಐತೆ, ಚೆನ್ನಾಗಿಲ್ಲ ಅಂತ ಹೇಳಿದ್ನ ನಾನು.
ಇದಕ್ಕಿನ್ನ ಚೆನ್ನಾಗ್ ಉಯ್ತೀಯ, ತಿನ್ನೋ. ಅಯ್ಯೋ
ಓಕೆ, ಇವಾಗ ಹೋಗಿ ತಿನ್ಕೊಳ್ಳೋಣ ಗೈಸ್. ನಿಂಗಿನ ಸಖತ್ತಾಗಿ ಮಾಡ್ತೀನಮ್ಮ.
ಹ್ಞೂ ಆಯ್ತು, ತಿನ್ನೋ.
ಏನಿಲ್ಲ, ಸೇಮೆ ಮಾಡ್ತೀನಿ ಈ ಥರ ಏನು ಇಲ್ಲ, ಸೇಮೆ ಮಾಡ್ತೀನಿ ನಾ.
ಏನ ಇನ್ನೂ ಚೆನ್ನಾಗ್ ಮಾಡ್ಕೊತೀರ ಪಾಪ, ಮಾಡ್ಕೊಡು ನೋಡ್ತೀನಿ ನಾನು.
ಅಲ್ಲ, ನಾನೇ ಮಾಡ್ಕೊಂಡು ತಿಂತಿದ್ದೆ ಯಾವಾಗ್ಲೂ ದೋಸೆನ, ಮಾಡಿಸ್ಕೊತಿರ್ಲಿಲ್ಲ ಅಂತ ಹೇಳಿದ್ದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆದರೆ please like, share and comment. ಇನ್ನೂ ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್, ಹಾಗೆ ಗುಡ್ ನೈಟ್.
ನಮ್ಗೆ.